ಯೇಸುವಿನ ಮುದ್ದು ಮಕ್ಕಳೇ, ಯೇಸುವಿನೊಂದಿಗೆ ಒಂದು ನಿಮಿಷವನ್ನು ಕಳೆಯಲು ನಿಮ್ಮನ್ನು ಸ್ವಾಗತಿಸುತ್ತಿದ್ದೇನೆ. ಒಬ್ಬ ಆಗರ್ಭ ಶ್ರೀಮಂತ ತಾನು ಸಂಪಾದಿಸಿದ್ದ ಧನವನ್ನು ತನ್ನ ಮನೆಯ ನೆಲಮಾಳಿಗೆಯಲ್ಲಿ ಗುಪ್ತವಾಗಿ ಸಂಗ್ರಹಿಸಿಡುತ್ತಿದ್ದನು. ಹೆಂಡತಿ ಮಕ್ಕಳಿಗೂ ಇದರ ಸುಳಿವು ಕೊಟ್ಟಿರಲಿಲ್ಲ. ಯಾರಿಗೂ ನೆಲಮಾಳಿಗೆಯಲ್ಲಿ ಒಂದು ಗುಪ್ತ ಕೊಠಡಿಯೊಂದಿದೆ ಎಂದು ಗೊತ್ತಿರಲಿಲ್ಲ. ಪ್ರತಿದಿನ ರಾತ್ರಿ ಯಾರಿಗೂ ತಿಳಿಯದಂತೆ ಅವನು ಆ ಕೊಠಡಿಯೊಳಗೆ ಹೋಗಿ ಸಂಗ್ರಹಿಸಿದ್ದ ಧನವನ್ನು ನೋಡಿ ಸಂತೋಷ ಪಡುತ್ತಿದ್ದನು. ಕೊಠಡಿಯೊಳಗೆ ಬೆಳಕು ಇಲ್ಲದೇ ಇದ್ದ ಕಾರಣ ಮೇಣದ ಬತ್ತಿ ಅಂದರೆ ಕ್ಯಾಂಡಲ್ ಹಿಡಿದುಕೊಂಡು ಹೋಗುತ್ತಿದ್ದನು. ಹೀಗೆ ಒಂದು ದಿನ ರಾತ್ರಿ ಆ ಕೊಠಡಿಯೊಳಗೆ ಹೋದಾಗ ಮೇಣದ ಬತ್ತಿ ಕರಗಿ ಹೋಯಿತು, ಕತ್ತಲು ಆವರಿಸಿತು. ಆ ಶ್ರೀಮಂತನಿಗೆ ಹೊರಗೆ ಬರಲು ದಾರಿ ಕಾಣಲೇ ಇಲ್ಲ. ಜೊತೆಗೆ ಹೊಗೆಯಿಂದ ಉಸಿರಾಡಲು ಸಾಧ್ಯವಾಗದೆ ಒದ್ದಾಡಿದ. ಮನೆಯವರು ಅವನನ್ನು ಹುಡುಕಿದರು, ಆದರೆ ಸಿಗಲಿಲ್ಲ. ಮಕ್ಕಳು ಕೆಲವು ವರ್ಷ ಅಲ್ಲಿದ್ದು ಬೇರೆಯವರಿಗೆ ಮನೆ ಮಾರಿದರು ಮತ್ತು ಬೇರೆಯವರಿಗೆ ಹೋದರು. ಮನೆಯನ್ನು ಕೊಂಡ ವ್ಯಕ್ತಿ ಮನೆಯನ್ನು ನವೀಕರಿಸಲು ಕೆಡವಿದಾಗ ನೆಲಮಾಳಿಗೆಯ ಕೊಠಡಿಯೊಳಗೆ ಸಂಪತ್ತಿನ ಜೊತೆಗೆ ಅಸ್ಥಿಪಂಜರ ಸಿಕ್ಕಿದಾಗ ನಡೆದ ಘಟನೆ ಎಲ್ಲರಿಗೂ ಅರಿವಾಯಿತು. ಹೀಗೆ ಶ್ರೀಮಂತನ ಸಾವು ಲೌಕಿಕದ ಆಶೆಯಲ್ಲಿಯೇ ತೀರಿತು. ಪರರ ಸಂಪತ್ತಿನ ಬಗ್ಗೆ ಯೋಚಿಸಿದ್ದರೆ ಹೀಗಾಗುತ್ತಿತ್ತಾ? ನಾವು ಸಹ ಅವನಂತೆ ಲೋಕದ ಆಸೆಯಲ್ಲಿ ಮುಳುಗಿ ಪರರ ವಿಷಯದ ಬಗ್ಗೆ ಚಿಂತಿಸದೆ ಸಮಯ ಹಾಳು ಮಾಡಿಕೊಳ್ಳುತ್ತಿದ್ದೆವೋ? ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ತವಕ ಪಡೆಯಿರಿ, ಚಿಂತೆ ಮಾಡಬೇಡಿರಿ. ದೇವರು ನಿಮ್ಮನ್ನು ಹೆಚ್ಚೆಚ್ಚಾಗಿ ಆಶೀರ್ವದಿಸಲಿ. ಆಮೇನ್.